ಹಾಯ್ ಹಲೋ ನಮಸ್ಕಾರ, TRIO'S KITCHEN & VLOGS ಸ್ವಾಗತ. ಯಾನ್ ಇನಿ dahi Puri ಮಲ್ತೊಂದುಲ್ಲೆ. ಐಕ್ ನಾಲ್ ಬಟಾಟೆ ದೆತ್ತೊಂದೆ, ಅವೆನ್ ಕಟ್ ಮಲ್ತುದು ಲಾಯ್ಕ್ ಮಲ್ತ್ ದೆಕ್ಕಿಯೆ. ದೆಕ್ಕುದು ಬೇಯರೆ ದೀವೊಡು. ಶೋಕ್ ಮಲ್ತ್ ದೆಕ್ಲೆ, ಬೇಯರೆ ದೀಕ. ಒಂಚೂರು ಉಪ್ಪು ಪಾಡ್ದು ಬೇಯರೆ ದೀಕ. ಬೊಕ್ಕ ಮೂಲು ರಡ್ಡ್ ಟೊಮೆಟೊ ದೆತ್ತೊಂದೆ, ಸಣ್ಣ ಕೊಚ್ಚೊಡು ಟೊಮೆಟೊನ್. ಬೊಕ್ಕ ನೀರುಳ್ಳಿ ದೆತ್ತೊಂದೆ, ಒಂಜಿ ಮಲ್ಲ ನೀರುಳ್ಳಿ ದೆತ್ತೊಂದೆ, ಅವೆನ್ ಸಣ್ಣ ಕಟ್ ಮಲ್ಪೊಡು. ಕೊತ್ತಂಬರಿ ಸೊಪ್ಪು ಉಂದೆನ್ ಸಣ್ಣ ಕಟ್ ಮಲ್ಪೊಡು. ಇತ್ತೆ ಬಟಾಟೆ ಬೇಯ್ತುಂಡು, ಐತ ಸಿಪ್ಪೆ ದೆಪ್ಪುಗ. ಇತ್ತೆ ಪೂರಿ ಕೈಪರೆ ಎಣ್ಣೆ ಪಾಡ್ಗ. ಪೂರಿ ಕೈ ಎಣ್ಣೆ ಪಾಡ್ಗ. ಅವೇ ಪಲ್ಟಿ ಆಪುಂಡು. ಸ್ಲೋ ಫ್ಲೇಮ್ ದೀಲೆ. ಇತ್ತೆ ಪೂರಿ ಪೂರ ಆಂಡ್. ಅವೆನ್ ಐಕ್ ಮಸಾಲೆ ಸ್ಟಫಿಂಗ್ ಮಲ್ಪರೆ ಬಟಾಟೆನ್ ಪೂರ ಸ್ಟಫಿಂಗ್ ಮಲ್ಪುಗ. ಸ್ಮ್ಯಾಶ್ ಮಲ್ದಿತ್ತಿನ ಬಟಾಟೆನ್ ಪೂರಲ ಸ್ಟಫಿಂಗ್ ಮಲ್ಪುಗ. ಇತ್ತೆ ಮೊಸರು ಪಾಡ್ಗ. ಗ್ರೀನ್ ಚಟ್ನಿ ಪಾಡ್ಗ. ಟೊಮೆಟೊ ಸಾಸ್ ಪಾಡ್ಗ. ಚಾಟ್ ಮಸಾಲ ಪಾಡ್ಗ. ಜೀರಾ ಪೌಡ್ರ್ ಪಾಡ್ಗ. ಚಿಲ್ಲಿ ಪೌಡ್ರ್ ಪಾಡ್ಗ. ಇತ್ತೆ ಈರುಳ್ಳಿ ಪಾಡ್ಗ ಮಿತ್ತುಡು. ಶಾವಿಗೆ ಪಾಡ್ಗ. ಟೊಮೆಟೊ ಪಾಡ್ದು ಶಾವಿಗೆ ಪಾಡ್ಗ. ಕೊತ್ತಂಬರಿ ಸೊಪ್ಪು ಪಾಡ್ಗ. ಕುಡ ಐತೆ ಮಿತ್ತುಡು ಒಂತೆ ಮೊಸರು ಪಾಡ್ಗ ಗಾರ್ನಿಷಿಗ್. ಕುಡ ಸಾಸ್ ಪಾಡ್ಗ, ಟೊಮೆಟೊ ಸಾಸ್, ಗ್ರೀನ್ ಚಟ್ನಿ ಪಾಡ್ಗ.
ಇತ್ತೆ ರೆಡಿ ಆಂಡ್ dahi Puri ರೆಡಿ ಆಂಡ್. ಸೂಪರ್ ಆತುಂಡು dahi Puri.